Audio Jungle.
ಇದ್ದೀನಿ. ಇದು ಯಾಕೆ ಮಾಡ್ಕೊಟ್ಟಿಲ್ಲ ಅಂತ ಬಂದ ಅಣ್ಣ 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 ಅರ್ಧ ಗಂಟೆ ಮುಗಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅರ್ಧ ಗಂಟೆಲಿ ಅಮೌಂಟ್ ಟ್ರಾನ್ಸ್ಫರ್ ಮಾಡಿಬಿಟ್ಟು ಲೆಟರ್ ಕೊಟ್ಬಿಟ್ಟು ನಿರ್ಮಿತಿ ಕೇಂದ್ರವ್ರಿಗೆ ಒಬ್ಬ ಒಳ್ಳೆ ಅಧಿಕಾರಿಯಾಗಿ ನಮಗೆ JDC.
ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ JD Srinivas sir ಹಾಗೂ DC bank ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ ಹಾಗೂ ನಮ್ಮ ಮುಖಂಡರಾಗಿರ್ತಕ್ಕಂಥ ಹಿರಿಯ ಮುಖಂಡರು ಹಾಗೂ ನಮ್ಮ ಹಿತೈಷಿಗಳು ಸೋದರ ಸಮಾನಾಗಿರ್ತಕ್ಕಂಥ ಕ ವೆಂಕಟರಮಣವರೇ, ಗೊಲ್ಲಳ್ಳಿ ಜಗದೀಶ್ ಅವರೇ, ಶ್ರೀನಿವಾಸ್ ಅವರೇ ಹಾಗೂ ಲಕ್ಷ್ಮಣನವರೇ ಹಾಗೂ ಸೋಮಣ್ಣವರೇ, ರಾಜಣ್ಣವರೇ, ನಮ್ಮ ಅಂಬರೀಷ್ ಅವರೇ, ಅಣ್ಣ ಮುಚ್ಚೋಣ್ಣ ಹಾಗೂ ನಮ್ಮ ವಿಜಯಣ್ಣವರೇ ಹಾಗೂ ನಮ್ಮ ರಾಜು ಅವರೇ ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೇ ಹಾಗೂ ಗೊಲ್ಲಳ್ಳಿ ವೆಂಕಟೇಶ್ ಅಣ್ಣವರೇ, ವೇದಿಕೆ ಮೇಲೆ ಹಾಜರಾಗಿರ್ತಕ್ಕಂಥ ಮತ್ತೋರ್ವ ಸ್ನೇಹಿತರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ JK ಕೃಷ್ಣಣ್ಣವರೇ, ಕಾರ್ ಸೀನಣ್ಣವರೇ, ಮೆಕ್ಯಾನಿಕ್ ಸೀನಣ್ಣವರೇ ಹಾಗೂ ನಮ್ಮ ಚಂಗರಾಯಪ್ಪವರೇ, ಸಾರಿ ನಮ್ಮ ಶಂಕರಪ್ಪ ಅವರೇ ಹಾಗೂ ನಮ್ಮ ವೆಂಕಟೇಶಣ್ಣವರೇ, ಸಾರಿ ನಮ್ಮ ಡೆಕ್ಕನ್ ಸೀನಪ್ಪನವರು, ನಮ್ಮ ಅಣ್ಣವರು ಮತ್ತು ನಮ್ಮ ವೆಂಕಟರಮಣಪ್ಪನವರು, ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಬೇಡ್ ನಾರಾಯಣಸ್ವಾಮಣ್ಣವರು, ರಾಮಾಂಜನವರು, ಚಂಗರಾಯಪ್ಪವರು, ಸತೀಶ್ ಅವರು. ಜಾಸ್ತಿ ಮಿಸ್ ಆದರೆ ನಂದೇ ಹೊಡ್ತಾ ಬೀಳ್ತದೆ. ಸೊ ವೇದಿಕೆಯಲ್ಲಿ ಮುಂಭಾಗಲಿರ್ತಕ್ಕಂಥ ಎಲ್ಲ ನನ್ನ ಹಿತೈಷಿಗಳು, ಮಾಧ್ಯಮ ಮಿತ್ರರು, ಅಧಿಕಾರಿ ವರ್ಗದವರು ಹಾಗೂ ನಿರ್ಮಿತಿ ಕೇಂದ್ರ ಅಧಿಕಾರಿಗಳು ಹಾಗೂ ಈ ಭಾಗದ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಎಲ್ಲ ಕಾಂಟ್ರಾಕ್ಟ್ರು, ಇವತ್ತೇನು ತುಂಬ ಸಂತೋಷವಾಗಿರ್ತಕ್ಕಂಥ ದಿವಸ. ಇವತ್ತೇ ಆಗಬೇಕು ಅನ್ನೋದೊಂದು ಸಂಕಲ್ಪ ಇತ್ತು. ಯಾಕಂದರೆ ಇವತ್ತು ಮಹತ್ವ ಇರ್ತಕ್ಕಂಥ ಒಂದು ದಿನ ಇದೆ. ಇವತ್ತೇ ಆಗಬೇಕು ಅಂತ ಒಂದು ಸಂಕಲ್ಪ. ಇದಕ್ಕೆ ದೇವರಿಗೆ ಈ ನಮ್ಮ ಕೈಯಲ್ಲೇ ಮಾಡಿಸ್ಕೊಬೇಕಂತ ಮಹಾನ್ ಭಾವನಿಗೆ ಅಂಬೇಡ್ಕರ್ಗೆ ಏನೋ ಎತ್ತೇನೋ ಗೊತ್ತಿಲ್ಲ. ಬಹುಶಃ ಇವತ್ತೊಂದು ದಿವಸಕ್ಕೆ ನಾನು ಚಿರುಳಾಗಿರ್ತೀನಿ. ಇವತ್ತೊಂದು ದಿವಸ ತುಂಬ ಅತ್ಯುನ್ನತವಾದ ದಿವಸ. ನಾನು ಎಷ್ಟೋ ದಿವಸ ಇಲ್ಲಿ ಬಂದಾಗ, ಮುಳಬಾಗಿಲು ಬಂದಾಗಿಂದ ಒಂದು ಕೊರಗಿತ್ತು. ಆ ಕೊರಗದು ನೀರಿಸ್ಬೇಕು ಅಂತ ಸಾಕಷ್ಟು ಜಾಗ ಕೈ ಹಾಕಿದಾಗ ಆ ಜಾಗ ನಂದು ನಂದು ಅಂತ ಬಂದು ಗಲಾಟೆ ಮಾಡ್ತಿದ್ರು. ಎರಡು ಜಾಗ ಕೈ ಹಾಕಿದೆ, ಎರಡು ಜಾಗದಲ್ಲೂ ಕೂಡ ನಂದು ನಂದು ಅಂತ ಬಂದು ಗಲಾಟೆ ಮಾಡಿದ್ರು. ನನಗೆ ಅರ್ಥ ಆಗ್ತಾ ಇಲ್ಲ ಯಾರ ಜಾಗ ಯಾರು ಅಂತ ಅರ್ಥ ಆಗ್ತಾ ಇಲ್ಲ. ಸೊ ಅದರಿಂದ FDಯಿಂದ ಅಮೌಂಟ್ ಬಿಡುಗಡೆ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಈ ಒಂದು 2 ಕೋಟಿ ಅಮೌಂಟ್ ಆಲ್ರೆಡಿ FDಯಿಂದ ಬಿಡುಗಡೆ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಸಾಕಾಗದೇ ಹೋಗ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ವಿವೇಚನ ಕೋಟಿಯಿಂದ 1 ಕೋಟಿ ರಿಲೀಸ್ ಮಾಡಿಬಿಟ್ಟೆ. ಅದು ತಂದು ಸಮಾಜ ಕಲ್ಯಾಣಕ್ಕೆ FD ಹಾಕ್ಬಿಟ್ಟೆ. ಅದಾದಮೇಲೆ ಇನ್ನೂ ಸಾಕಾಗಲ್ಲ ಅಂದ್ಬಿಟ್ಟು CM ವಿವೇಚನ ಕೋಟಿಯಿಂದ ಕೂಡ ಅಮೌಂಟ್ ಕೇಳಿದ್ದೀನಿ. ಬಹುಶಃ 4-4.5 ಕೋಟಿದಲ್ಲಿ ಈ ಒಂದು ನಿರ್ಮಾಣ ಆಗಬೇಕು ಅನ್ನೋ ಕಾರ್ಯ ಹಂತಕ್ಕೆ ಇವತ್ತು ಶಂಕುಸ್ಥಾಪನೆ ಸ್ಟಾರ್ಟ್ ಆಗಿದೆ. ಬಹುಶಃ ಬೆಳಗ್ಗೆಯಿಂದಲೇ ವರ್ಕ್ ಸ್ಟಾರ್ಟ್ ಆಗುತ್ತೆ. ನಾಳೆ ನಾಳಿದ್ದನ್ನ ಪರಿಸ್ಥಿತಿ ಇಲ್ಲ. ಬೆಳಗ್ಗೆಯಿಂದಲೇ ವರ್ಕ್ ಸ್ಟಾರ್ಟ್ ಆಗಿ 2028 ಏಪ್ರಿಲ್ 14ನೇ ತಾರೀಕು ಒಳಗಡೆ ಒಂದು ಇದಕ್ಕೆ ಡೇಟ್ ಫಿಕ್ಸ್ ಮಾಡಿದ್ವಿ. ಅದಕ್ಕೆ ಒಳಗಡೆ ಮಾಡಬೇಕು ಅನ್ನೋದಕ್ಕೆ ಒಂದು ತೀರ್ಮಾನ ಆಗಿ ಆ ಕಾಂಟ್ರಾಕ್ಟ್ರ್ ಬೆಳ್ತಂಗಡಿಯವ್ನಾರು ಹಾಕ್ಬಿಟ್ಟಿದ್ದ. ಅವನು ತೆಗ್ಸ್ಲಾಕೆ ಸರ್ವಸ್ವರ ಬಿದ್ದು ತೆಗಿಯಪ್ಪ ಫಸ್ಟ್ ಅಂದ್ಬಿಟ್ಟು ನಮಗೆ ಬೇಕಾಗಿರ್ತಕ್ಕಂಥ ಕಾಂಟ್ರಾಕ್ಟರ್ ಕರೆದು ನಾನು ಸೀನಪ್ಪವ್ರು ಮಾತಾಡಿದೆ. ನನ್ನ ಇತಿಹಾಸದಲ್ಲಿ ನನ್ನೊಂದು ಆಸೆ ಇದೆ, ಇದು ಅಂಬೇಡ್ಕರ್ ಭವನ ತುಂಬ ದೊಡ್ಡ ಮಟ್ಟಕ್ಕೆ ಕಟ್ಟಬೇಕು ಅಂತಂದಾಗ ಅವರು ಅವ್ರನ್ನ ಕನ್ವಿನ್ಸ್ ಮಾಡಿ ಒಂದು ಕೊಡುಗೆಯನ್ನು ಕೊಟ್ಟು ಅವ್ರಿಗೆ ಅದನ್ನು ವಾಪಸ್ ತೊಗೊಂಬಂದು ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರು ಹೇಳಿದ್ರು, ನೀನು 3 ಕೋಟಿ ಕೊಟ್ಟರೆ 5 ಕೋಟಿ ಅಷ್ಟು ವರ್ಕ್ ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ವಹಿಸಿ ಸಾಹೇಬ್ರೆ, ನಾನು ಮಾಡ್ಕೊಡ್ತೀನಿ, ನಾನು ಈ ಜನಾಂಗಕ್ಕೆ ಮಾಡ್ಬೇಕಂತಿದ್ದಾಗ ದಯವಿಟ್ಟು ಆ ಧೈರ್ಯ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ ಕಾಂಟ್ರಾಕ್ಟರ್ ಸೀನಪ್ಪ ಅವ್ರಿಗೆ ಒಂದು thanks ಹೇಳ್ತೀನಿ ನಾನು. ಯಾಕೆಂತಂದರೆ ಬೇರೆಯವ್ರಿಗೆ ಎಷ್ಟು ದುಡ್ಡು ಅಷ್ಟೇ ಮಾಡೋಟೋಗ್ತಾರೆ, ಬಟ್ ಆದರೆ ಇವ್ರು ಹಂಗಲ್ಲ. ಸೊ ಖಂಡಿತವಾಗ್ಲೂ ಮಾಡ್ತಕ್ಕಂಥ ಒಂದು ಧೈರ್ಯ ಅವ್ರಿಗಿದೆ, ಅವ್ರ ಶಕ್ತಿ ನಮಗಿದೆ ಅಂತ ಹೇಳ್ತಾ, ಇನ್ನು ನಾವು ನಾನು ಆಚೆ 3D ಇವತ್ತು ಬಿಡುಗಡೆ ಮಾಡಬೇಕಾಗಿತ್ತು, 3D ಇವತ್ತು ಬಿಡುಗಡೆ ಮಾಡಬೇಕಾಗಿತ್ತು. ತುಂಬ ಇಡೀ ಮುಳಬಾಗಲ್ಲ ಇದರಲ್ಲಿ ಯಾವುದೂ ಅಷ್ಟೊಂದು ದೊಡ್ಡ ಚೌಲ್ಟ್ರಿ ಇಲ್ಲ, ಸಾರಿ ಭವನ ಇಲ್ಲ, ಅಷ್ಟು ಚೆನ್ನಾಗಿ ಚೌಲ್ಟ್ರಿ ಮೂಡಿ ಬಂದಿದೆ. ಯಾಕೆಂತಂದರೆ ಈ ಜಾಗನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ ಆಲ್ರೆಡಿ 750 ಎಕರೆ ನಾನು ಕೈಗಾರಿಕೆಗೆ ಇದು ಸಂಬಂಧಪಟ್ಟಂಗೆ ಇಟ್ಟಿದ್ದೀನಿ. ವಿತ್ ಅಪ್ರೂವಲ್ ಆಗೋದು ಒಂದೇ ಚಾನ್ಸ್ ಇದೆ, ಬೈ ಚಾನ್ಸ್ ಏನೋ ಕೈಗಾರಿಕೆ ಅಪ್ರೂವಲ್ ಆಗ್ಬಿಡ್ತಂದರೆ ಇದು ದೊಡ್ಡ ಸಿಟಿ ಆಗುತ್ತೆ, ದೊಡ್ಡ ಸಿಟಿ ಆಗುತ್ತೆ. ಅದನ್ನು ಫೈನಲ್ ಅಂತ ಬಂದಿದೆ. ಹಣ ಬಿಡುಗಡೆಗೆ ಮಾತ್ರ ವೆಯ್ಟ್ ಮಾಡ್ತಾವ್ರೆ. ಕೆಲವೇ ದಿವಸಗಳಲ್ಲಿ ಕೂಡ ದೇವರಾಯ ಸಮುದ್ರದ ಒಂದು ಭಾಗವನ್ನು ಕೈಗಾರಿಕೆಗೆ ಇಂಡಸ್ಟ್ರಿಯಲ್ಗೆ ಆಗಿ ಅಪ್ರೂವಲ್ ಆಗಿದೆ. ಫೈಲೆಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಇಲ್ಲಿ CM ಹೂ ಅಂದ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ ಬಂದು ಅಮೌಂಟ್ ಹಾಕಕ್ಕೆ ರೆಡಿ ಇದೆ, ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಬರಕ್ಕೆ ರೆಡಿ ಇದ್ದಾರೆ. ಆಗ ಈ ಜಾಗವನ್ನು ನೋಡಲಿಕ್ಕೆ ದೊಡ್ಡ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ. ಇವಾಗ ನಾವೇನು ಬೋದು ದೂರ ಅನ್ಕೊಂತೀವಿ, ಆದರೆ ಚೌಲ್ಟ್ರಿ ಇದೆ ಭವನ ಆದಮೇಲೆ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ. ಆ ನಂಬಿಕೆ ನನ್ನ ಮೇಲೆ ಇಟ್ಟಿರಿ. ಕೇವಲ ಏಪ್ರಿಲ್ 14ನೇ ತಾರೀಕು ಒಳಗಡೆ ಇಂಡಸ್ಟ್ರಿ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಹೊತ್ಕೊಂಡಿದ್ದೀನಿ, ಆದಷ್ಟು ಬೇಗ ಆಗುತ್ತೆ. ಅದಾದಮೇಲೆ ಅಂಬೇಡ್ಕರ್ ಸ್ಟ್ಯಾಚು ಅಂತ ಅಲ್ಲಿ ಹೋದಾಗ ಮೇಲೆ ಕತ್ಬೇಕಾದ್ರೆ ಬಬ್ಬೆ ಬರ್ತಾಯಿತ್ತು ಬಿಸಿಲುಗಾಲದಲ್ಲಿ. ಇದಕ್ಕೇನಾದರೂ ಮಾಡಬೇಕಲ್ಲ ಅಂತ ಅಂದಲ್ಲಿ ಬಂದಾಗ ಮೈಸೂರು ಭಾಗದಲ್ಲಿ ಯಥೇಚ್ಛವಾಗಿ ನನ್ನ ಉದ್ಯಮಿ ಇರೋದ್ರಿಂದ ಮೈಸೂರು ಭಾಗದಲ್ಲಿ ಎಲ್ಲ ಹೋಬಳಿದಲ್ಲೂ ಕೂಡ ಈ ಥರ ಸ್ಟ್ಯಾಚು ಕಟ್ಟವ್ರೆ. ನಾನೊಂದು ಯೋಚನೆ ಮಾಡಿದೆ, ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ SC ಇರ್ತಕ್ಕಂಥ ಜನಾಂಗದಲ್ಲಿ ಯಾಕೆ ಒಂದು ಕೂಡ ಮಾಡಿಲ್ಲ ಅಂತ ಸಂದರ್ಭ ಬಂದಾಗ ಇದಕ್ಕೆ ಅಮೌಂಟ್ ಎಲ್ಲಿಂದ ತರಬೇಕು ಅಂದಾಗ ನನ್ನ ವಿವೇಚನೆ ಕೋಟಿಯಿಂದ 50 ಲಕ್ಷ ಹಾಗೂ ಮತ್ತು ಸಮಾಜ ಕಲ್ಯಾಣ ವಿವೇಚನೆ ಕಡೆಯಿಂದ 75 ಲಕ್ಷದ ರೂಪಾಯಿದಲ್ಲಿ ಹಾಗೂ ಅದು ಆ್ಯಕ್ಚುಲಿ 1 ಕೋಟಿ ಆಗುತ್ತೆ. ಈಗಾಗಲೇ 75 ಲಕ್ಷ ಬಿಡುಗಡೆ ಮಾಡಿಕೊಟ್ಟು ಇವತ್ತು ವರ್ಕ್ ಸ್ಟಾರ್ಟ್ ಆಗ್ತಾಯಿದೆ. ಅದನ್ನು ಅಜೆಂಡಾ ಪಾಸ್ ಮಾಡಿ ಮುನ್ಸಿಪಾಲ್ಟಿ ಕಡೆಯಿಂದ NOC ತಗೊಂಡು ಅದನ್ನು ತೆರವುಗೊಳಿಸಲಿಕ್ಕೆ ಆ ವಿಗ್ರಹನ ಹಂಗೆ ರೆಡಿ ಮಾಡಿಕೊಂಡು ಅದನ್ನು ರೆಡಿ ಮಾಡಿ ಆ ವಿಗ್ರಹನ ಕೂರಿಸಿ ದೊಡ್ಡ ಮಟ್ಟಕ್ಕೆ ಏಪ್ರಿಲ್ 14ನೇ ತಾರೀಕು ಒಳಗಡೆ, ನಾಳೆಯಿಂದ ಅದು ವರ್ಕ್ ಸ್ಟಾರ್ಟ್ ಆಗ್ತಾದೆ, ಏಪ್ರಿಲ್ 14ನೇ ತಾರೀಕು ಒಳಗಡೆ ಸ್ಟ್ಯಾಚ್ಯೂನ ಇದು ಮಾಡಬೇಕಂತ ಅದ್ರ ಆಲ್ರೆಡಿ ಕಾಂಟ್ರಾಕ್ಟ್ ವಹಿಸಿದಾಯಿತು, ಅದು ಕೂಡ ಸ್ಟಾರ್ಟ್ ಆಗ್ತದೆ. ನಾನು ಮುಳಬಾಗಲು ಬಂದಿದ್ದ ತಕ್ಷಣ ಒಂದು ಕೊರತೆ ಇತ್ತು, ಏನಂತಂದರೆ PUC ಮಕ್ಕಳಿಗೆ ಇಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ, ಹಾಸ್ಟೆಲ್ ಇರಲಿಲ್ಲ. ಇದು ಎಲ್ಲೋ ಒಂದು ಕಡೆ ಕೊರತೆ ಇತ್ತು. ಈ ಸೈನ್ಸ್ ಮಕ್ಕಳಿಗೆ ಮತ್ತು ಮ್ಯಾಥ್ಮೆಟಿಕ್ಸ್ ಮಕ್ಕಳಿಗೆ ಆ ಟ್ಯೂಷನ್ ಮಾಡ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಹಾಸ್ಟೆಲ್ ಸುಸೂತ್ರವಾಗಿಲ್ಲ. ತುಂಬ ನೋವಾಯ್ತು ನನಗಾಗ. ಆ ಸಂದರ್ಭದಲ್ಲಿ ನಾನೇ ಪರ್ಸ್ನಲ್ಲಾಗಿ ಮಾದೇವಪ್ಪನ ಮೀಟ್ ಮಾಡಿ ಸುಮಾರು 8.25 ಅಮೌಂಟನ್ನು 8.25 ಕೋಟಿ ಅಮೌಂಟನ್ನು ತಂದು ಸುಮಾರು 100, 125 ಮಕ್ಕಳು ಓದ್ಕೊಳ್ಳಿಕ್ಕೆ ಒಂದು the first time Kolar ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಹಾಸ್ಟೆಲ್ ಲಿಫ್ಟ್ ಹಾಕಿರೋದಂದರೆ ಅದು ಮುಳಬಾಗಲ್ ಮಾತ್ರ. ಅದು ನಾಳೆ ತಿಂಗಳು ಅದು ಉದ್ಘಾಟನೆಗೆ ರೆಡಿ ಇದೆ. ನೆಕ್ಸ್ಟ್ ಬರ್ತಕ್ಕಂಥ ಅಕಾಮಡಿಕ್ ಮಕ್ಕಳಿಗೆ ಸುಮಾರು ಒಂದು 150 ಜನ ಮಕ್ಕಳು ಓದ್ಕೊಳ್ಳಿಕ್ಕೆ ದೊಡ್ಡ ಹಾಸ್ಟ್ಲು.
ವಿರೂಪಾಕ್ಷದಲ್ಲಿ ಹೋಗ್ತಕ್ಕಂಥ ದೊಡ್ಡ ಹಾಸ್ಟೆಲ್ ನಿರ್ಮಾಣ ಆಗಿದೆ. ಅದು ಉದ್ಘಾಟನೆ ಇವತ್ತಾಗಬೇಕಾಯ್ತು, ಸಚಿವರು ಡೇಟ್ ಇಲ್ಲದಕ್ಕೂ ಅದಕ್ಕೆ ಉದ್ಘಾಟನೆ ಆಗಲಿಲ್ಲ. ಹಾಗೂ ಸಾಕಷ್ಟು ವಿಚಾರಗಳು ಬಂದಾಗ ಹೋಬಳಿ ಲೆವೆಲ್ ಒಂದೊಂದು ಅಂಬೇಡ್ಕರ್ ಭವನಕ್ಕೆ ಸರ್ಕಾರಕ್ಕೆ ಪತ್ರ ಬಂದು ಅನುಮೋದನೆ ಆಗಿದೆ. ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ನನ್ನನ್ನು ಮಾನ್ಯ ಘನ ಸರ್ಕಾರ SC/ST ಕಮಿಟಿದಲ್ಲಿ ನನ್ನನ್ನು ಮೇನು ಸದಸ್ಯನಾಗಿ ಮಾಡಿಬಿಟ್ಟವ್ರಿಗೆ. ನಿನ್ನೆಯಿಂದ ನನಗೆ SC/ST ಕಮಿಟಿದಲ್ಲಿ ದೊಡ್ಡ ಸದಸ್ಯನಾಗಿ ಮಾಡಿದ್ದಾರೆ. 9 ಜನ ಶಾಸಕರಲ್ಲಿ ನಾನು ಹೈಟೆಕ್ ಶಾಸಕನಾಗಿ ಒಳಗಡೆ ಮಾಡಿದ್ದಾರೆ. ಇನ್ನು ಅವರಿಗೆ ಬಿತ್ತು ಕಾಟ, ಯಾಕೆ ಅಂತಂದರೆ ಕೆದಕಂದು ನನಗೆ ಗೊತ್ತು, ಹೆಂಗೆ ಕೆದಕ್ತೀನಿ ಅಂತ ಗೊತ್ತು. ಫಸ್ಟ್ ಟೈಮ್ ಕೇಳಿದೆ, ನಿನ್ನೆ ನಮ್ಮನ್ನು ಮೀಟಿಂಗಲ್ಲಿ ಕೇಳಿದೆ, ಅಂಬೇಡ್ಕರ್ ಭವನವನ್ನು ಹೋಬಳಿಗೊಂದೊಂದು 30-30 ಲಕ್ಷ ಇದೆ, ನನ್ನ ತಾಲೂಕು ಎಷ್ಟು ಕೊಟ್ಟಿದ್ದೆ ಅಂತ ಪ್ರಶ್ನೆ ಕೇಳಿದೆ. ಒಂದು ಆನ್ಸರ್ ಇಲ್ಲ.
ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರಶಸ್ತಿ ಕೊಟ್ಬಿಟ್ಟಿದ್ದಾರೆ.
ಇಲ್ಲ, ನಾನು ಕಿತ್ಕೊಂಡಿದ್ದೀನಿ. ನಾನು ಒಂದೇ ಪ್ರಶ್ನೆ ಕೇಳಿದೆ, ಹೋಬಳಿಗೊಂದು 30 ಲಕ್ಷ ಅಮೌಂಟ್ ಇದೆ, ನನ್ನ ತಾಲೂಕು ಎಷ್ಟು ಕೊಟ್ಟಿದ್ದೀರಾ ಅಂತ ಕೇಳಿದೆ. ಸರ್, ಯಾವ MLA ಕೇಳಿಲ್ಲ, ಕೊಟ್ಟಿಲ್ಲ ಅಂತಂದ್ರೆ ಕೊಡಿ ಹೋಬ್ಳಿಗೆ ಒಂದೊಂದು ಕೊಡಿ ಅಂತ. ಆಲ್ರೆಡಿ 1.5 ಕೋಟಿ ಅಮೌಂಟ್ನ ಬಿಡುಗಡೆ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಹೋಬ್ಳಿಗೆ ಒಂದೊಂದು 30-30 ಲಕ್ಷದಲ್ಲಿ ಒಂದು ಭವನ ಕಟ್ಟಲಿಕ್ಕೆ, ಕೂತ್ಕೊಂಡಿದ್ದಲ್ಲಿ ಜಾಗ ಕಟ್ಟಲಿಕ್ಕೆ ಕೂಡ ಅಪ್ರೂವಲ್ ನೆಕ್ಸ್ಟ್ ವೀಕಿಗೆ ಅಪ್ರೂವಲ್ ಆಗುತ್ತೆ, ನೆಕ್ಸ್ಟ್ ಕಮಿಟಿದಲ್ಲಿ ಅಪ್ರೂವಲ್ ಆಗುತ್ತೆ. ಸೊ ಒಂದು ಏನಂತಂದರೆ, ನನ್ನ ಪುಣ್ಯ ಇಲ್ಲ, ನನ್ನ ತಂದೆ ತಾಯಿ ಪುಣ್ಯ ಅಂತ ಗೊತ್ತಿಲ್ಲ, ಯಾವತ್ತೂ ನನ್ನ ಲೈಫಲ್ಲಿ MLA ಆಗಬೇಕಂತ ಅನ್ಕೊಂಡಿರಲಿಲ್ಲ. ಆದರೆ ಈ ಜಾತಿದಲ್ಲಿ ಹುಟ್ಟಿ ಈ ಜಾತಿಗೆ ಏನಾದರೂ ಮಾಡ್ಕೊಡ್ಬೇಕಂತ ಎಲ್ಲೋ ಒಂದು ಮನೋಭಾವನ ದೃಷ್ಟಿಯಿಂದ ಸರ್ವ ಜಾತಿ ಕೂಡ 9 ಜಾತಿ ಕೂಡ 9 ಜಾತಿ ಭವನ ಕಟ್ಟಲಿಕ್ಕೆ ಈಗಾಗಲೇ ಜಾಗವನ್ನು ಹುಡುಕಿ 9 ಜಾತಿಗಳಿಗೆ ಭವನ ಕಟ್ಟಲಿಕ್ಕೆ ಕೂಡ ಜಾಗವನ್ನು ಹುಡುಕಿದ್ವಿ. ಅದನ್ನು ಒಂದೊಂದೇ ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ಈಗಾಗಲೇ ಏನು ನಮ್ಮ ವಾಲ್ಮೀಕಿ ಭವನ ಮತ್ತು ಅಂಬೇಡ್ಕರ್ ಭವನ ಅತಿ ಶೀಘ್ರದಲ್ಲಿ ಕಟ್ಟಲಿಕ್ಕೆ ಹಣ ಬಿಡುಗಡೆ ಮಾಡ್ಕೊಂಡು ಬಂದಿದ್ವಿ. ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಆಗ್ತದೆ. ವಾಲ್ಮೀಕಿ ಭವನ ಸ್ವಲ್ಪ ಜಾಗದ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಬರ್ತಾ ಇದೆ. ಅದರಿಂದ ದಯವಿಟ್ಟು ಯಾವತ್ತೂ ಅನ್ಯ ಭಾವಿಸದೆ ಆದಷ್ಟು ಬೇಗ ಇದಕ್ಕೆ ಕೂಡ ನನ್ನ ಬೆಳಗ್ಗೆ ಫೋನ್ ಮಾಡಿ, ಇದಕ್ಕೆ ಈ ಜಾಗಕ್ಕೆ ಬೆಳಗ್ಗೆ ಫೋನ್ ಮಾಡಿ ಸ್ಟಾಪ್ ಮಾಡು ಅಂತ. ಲೇ ಅಪ್ಪ, ಸಮಾಜ ಕಲ್ಯಾಣ ಇಲಾಖೆ ಓಡ್ತಾ ಇದೆಯಾ ಪಾಣಿ, ಹೆಂಗೋ ನಾನು ಸ್ಟಾಪ್ ಮಾಡಲಿ ಅಂತ. ಇದು ಏನಾಗ್ತದೆ, ಯಾರೇ ಸಿಗಲಿ ಈ ಒಂದು ಭಾಗ ದೇವರ ಸಮುದ್ರ ಕಳ್ಳಕಾಕರು ಜಾಸ್ತಿ ಆಗ್ಬಿಟ್ಟವ್ರು. ಕಳ್ಳಕಾಕರು ಎಲ್ಲೇ ಜಮೀನು ಸಿಗಲಿ, ಇದು ಎಲ್ಲೇ ಜಮೀನು ಸಿಗಲಿ, ಗೌರ್ಮೆಂಟ್ ಜಮೀನು ಎಲ್ಲೇ ಸಿಗಲಿ, ಒಂದು ಸ್ವಲ್ಪ ಜಮೀನು ತಗೊಳ್ಳೋದು 9 ಎಕರೆ ಹಾಕ್ಕೊಳ್ಳೋದು, ತಗೊಳ್ಳೋದು 9 ಗುಂಟೆ ಹಾಕ್ಕೊಳ್ಳೋದು 9 ಎಕರೆ. ಇದೇನಾಗ್ತದೆ, ಅಧಿಕಾರಿಗಳಿಗೆ ಶಾಮೀಲದಿಂದ, ನಾನು ಒಪ್ಪ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಧಿಕಾರಿಗಳಿಗೆ ಶಾಮೀಲದಿಂದ ಈ ದೇವರ ಸಮುದ್ರವನ್ನು
ಈಗ ಅದೆಲ್ಲ ಆಕ್ಯುಪೈ ಮಾಡ್ಕೊಂಡು ಕಳ್ಳರು ಕಾಕರು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅದು ಕಳ್ಳಕಾಕರ ಒಂದಿದ್ರಿಂದ ಬೆಂಗಳೂರಿಂದ ಬಂದು ಅವ್ರು ಕೊಡ್ತಕ್ಕಂಥ ಎಂಜಿಲ್ ಗ್ಯಾಸ್ಗೆ ಅಧಿಕಾರಿಗಳು ಕೆಲವರು ಅಧಿಕಾರಿಗಳು ಆಸೆ ಬಿದ್ದು ಒಂದು ದುರಂತ ಏನಂದ್ರೆ, ನನಗೂ ಮತ್ತು ಗೀತಾ ಅವರಿಗೆ ಬೆಳಗ್ಗೆ ತಹಸೀಲ್ದಾರ್ಗೆ ಒಂದು 1 ಅವರ್ ಡಿಸ್ಕಷನಲ್ಲಿ, ನಿಮ್ಗೆ ಗೊತ್ತಿರಲಿ, ನಿನ್ನೆ ಬಂದು ನಮ್ಮ ಲೋಕಾಯುಕ್ತರು ಅಟ್ಯಾಕ್ ಮಾಡಿದಾಗ ಇಲ್ಲಿ ದೇವರ ಸಮುದ್ರ ಪೈಲು ಒಂದೇ ಒಂದು ಪೈಲು ಕೂಡ ಇಲ್ಲ ಆಫೀಸಲ್ಲಿ, ಒಂದೇ ಒಂದು ಪೈಲ್ ಇಲ್ಲ, ಎಲ್ಲ ಕಳ್ತನ ಮಾಡಿದ್ದಾರೆ, ಒಂದೇ ಒಂದು ಫೈಲ್ ಇಲ್ಲ.
ಹೌದು ಹೌದೌದು ಹೌದೌದು.
ಯಾಕಂದ್ರೆ ನಾನು ಸೆಷನ್ ಕೇಳಿದ್ದೀನಿ, ದೇವರಾಯ ಸಮುದ್ರ ಜಮೀನನ್ನು ಉಳಿಸ್ಕೊಡಿ, ಕಳ್ಳಕಾಕರು ಜಾಸ್ತಿ ಆಗಿದೆ ಅಂತ ನಾನು ಪ್ರಶ್ನೆ ಹಾಕಿದಾಗ ನಿನ್ನೆ ಬಂದವರ, ನಾನು ಇನ್ನು ಪ್ರಶ್ನೆ ಕೇಳ್ತೀನಿ, ಶಶಿನಾಳ್ ಕೇಳೋ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಬೇಕಲ್ಲ, ನಿನ್ನೆ ಬಂದಿದ್ದಾರೆ.
4 ಜನ ಇದ್ದಾರೆ ಕಳ್ಳರು.
ಬಂದರೆ ಒಂದೇ ಒಂದು ಪೈಲು ಬೆಳಗ್ಗೆ 12 ಗಂಟೆಯಿಂದ ರಾತ್ರಿ 9 ಗಂಟೆ ವಿಡಿಯೋ ಕ್ಯಾಮ್ರಾ ಮಾಡಿದ್ದಾರೆ, ಒಂದೇ ಒಂದು ಪೈಲ್ ಪತ್ತೆ ಇಲ್ಲ.
ಆಮೇಲೆ ಕೇಸ್ ಹಾಕಿ ಸರ್, ಕ್ರಿಮಿನಲ್ ಕೇಸ್
ಒಂದೇ ಒಂದು ಪೈಲ್ ಪತ್ತ ಇಲ್ಲ. ಇದ್ಯಾಕಂದರೆ ಇದು ಕಳ್ಳಕಾಕರಿಗೆ ದೊಡ್ಡ ಜಾಗ ಆಗ್ಬಿಟ್ಟಿದೆ, ದೇವರ ಸಮುದ್ರ ದೊಡ್ಡ ಜಾಗ ಆಗಿದೆ. ಅದರಿಂದ ಈ ಒಂದು ಜಾಗವನ್ನು ಉಳ್ಕಟ್ಟಿರ್ತಕ್ಕಂಥ ಮಹನೀಯರಿಗೆ, ದಲಿತ ಮುಖಂಡರಿಗೆ ನನ್ನ ಕೈ ಎತ್ತಿ ನಿಮಗೆ ನಮಸ್ಕಾರ ಹಾಕ್ತೀನಿ. ಯಾಕಂತಂದರೆ ಇದು ಈ ಮಾತು ಹೇಳಲೇಬೇಕು. ಅಂಬೇಡ್ಕರ್ ಭವನ ಪೂರ್ವ ಸಭೆಯಲ್ಲಿ ಹೇಳಿದ್ರು ಅವರು, ಈ ಜಾಗ ನಮ್ಗೆ ಆಗ್ತಾ ಇಲ್ಲ ಅಂತಂದರು. ಒಂದು ಜಾಗ ಕೊಡ್ತೀನಿ ಮಾಡಿ ಅಂತಂದಾಗ ಈ ಜಾಗದ 24 ಗಂಟೆ, ಕೇವಲ 24 ಗಂಟೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಪಾಣಿ ಮಾಡಿಕೊಟ್ರು. 24 ಗಂಟೆಯಲ್ಲಿ ಅವ್ರಿಗೂ thanks ಹೇಳಬೇಕು, ಅವ್ರಿಗೂ thanks ಹೇಳಬೇಕು. ಮೊನ್ನೆ ಸುಮಾರು ತಹಸೀಲ್ದವ್ರಿಗೆ thanks ಹೇಳಬೇಕು. ಅವರೇ ಫೈಲ್ ತೊಗೊಂಡೋಗಿ ಮಾಡ್ಕೊಂಬರ್ಬೇಕಂಬ ಆರ್ಡರ್ ಕೊಟ್ಟಾಗ ಅವರೇ ಫೈಲ್ ತೊಗೊಂಡು DCಗೆ ಫೋನ್ ಕೊಟ್ಟು ಸಾರ್ ಮಾತಾಡ್ತಾರಂತ ಇವತ್ತು ಮುಗಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು thanks ಹೇಳ್ತೀನಿ, ಅಧಿಕಾರಿ ವರ್ಗದವ್ರಿಗೆ thanks ಹೇಳ್ತೀನಿ. ಸೊ ಆದಷ್ಟು ಬೇಗ ಇದು ನನ್ನ ಚೌಲ್ಟ್ರಿ ಥರ, ನನ್ನ ಮನೆಯ ಚೌಲ್ಟ್ರಿ ಥರ, ನನ್ನ ಕುಟುಂಬದ ಚೌಲ್ಟ್ರಿ ಥರ ಅನ್ಯತೆ ಭಾವಿಸ್ತೀನಿ. ನಾನೇ ಇಲ್ಲಿ ಜೊತೆಯಲ್ಲಿದ್ದು ಡೈಲಿ ಅಪ್ ಆ್ಯಂಡ್ ಡೌನ್ ಹೋಗ್ಬೇಕಾದ್ರೆ ಡೈಲಿ ಇಳಿದು ನೋಡ್ಕೊಂಡು ಹೋಗಿ ಡೇ ಆ್ಯಂಡ್ ನೈಟ್ ಕೆಲಸ ಮುಗಿಸಿ April 28, sorry next month next year 28, 27, 28 April 14ನೇ ತಾರೀಕು ಒಳಗಡೆ ಮುಹೂರ್ತ ಫಿಕ್ಸ್ ಮಾಡಿ ಈ ಅಂಬೇಡ್ಕರ್ ಭವನವನ್ನು ಇಡೀ ನನಗೂ SNಗೂ ಸ್ವಲ್ಪ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ, ನೀನ ನಾನು ಅಂತ. ಯಾಕಂದ್ರೆ ಅವರು ಭವನ ಕಟ್ತಾವ್ರೆ ಅದಲ್ವ, ಇದೇ ಪ್ಲ್ಯಾನ್ ಸೇಮ್ ಪ್ಲಾನ್ ಅವರು ಕಟ್ತಾರೆ, ಅದಕ್ಕಿಂತ ದೊಡ್ಡದಾಗಿ ನಾನು ಕಟ್ತಾ ಇದ್ದೀನಿ, ಅದಕ್ಕಿಂತ <laughs> ಕಟ್ತಾ ಇದೆ.
ರತ್ನ ರೇಂಜಲ್ಲಿ ಬರ್ತದ ಅಣ್ಣ? ಅಣ್ಣ, ರತ್ನ ರೇಂಜಲ್ಲಿ ಬರ್ತದ?
ಈ ಕಾಂಪೌಂಡು ಇದೆಲ್ಲ ಪಾರ್ಕ್, ಆ್ಯಕ್ಚುಲಿ ಅದು ಇದನ್ನು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇದೀವಿ. ಹಳ್ಳಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಹೈಟೆಕ್ ಪಾರ್ಕಿಂಗ್ ಮಾಡ್ತಾ ಇದೀವಿ. ಹಿಂದೆ ಪಾರ್ಕ್ ವ್ಯವಸ್ಥೆ ಮಾಡಿ, ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ, ಇಲ್ಲಿ ಹೋಗ್ಲಿಕ್ಕೆ ಇಲ್ಲಿ 20 ಅಡಿ ಜಾಗ ಭವನ ಅನ್ನೂ ತುಂಬ ಇನ್ನು ನಿಮ್ಮಂಥವ್ರ ಆಶೀರ್ವಾದ ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಅಲ್ಲ, ಕಲ್ಯಾಣ ಮಂಟಪ ರತ್ನ ರೇಂಜಲ್ಲಿ ಬರ್ತದ? ಅದೇ ಭವನ.
ಬಟ್ ಚಂದ ವಸೂಲು ಮಾಡ್ತಾ ಇಲ್ಲ ನಾನು, ಅದರಿಂದ
ಅಲ್ಲ, ನಾನು ಚಂದ ಬಗ್ಗೆ ಅಲ್ಲ, ನೀವೊಂದು ಇದು ಹೇಳಿದ್ರಲ್ಲ
ಸೊ ಅದರಿಂದ
ಮಾಡೋಣ ಅಂದ್ರೆ ಅದು ಮಾಡೋಣ.
ಆ ಥರ ಬರ್ತದ ಅಂತ ನಾನು ಕೇಳ್ತಾ ಇರೋದು.
ನನ್ನ ಹೆಸರು ನಾನು ಸ್ವಲ್ಪ ಫೋನ್ ಮಾಡಿ ಏನು ನನ್ನ ಪ್ಲಾನ್ ಡೂಪ್ಲಿಕೇಟ್ ಹೊಡೆದಿದ್ಯಾ ಅಂತ. ಇಲ್ಲ ಇಲ್ಲ, ನನ್ನ ಪ್ಲಾನ್ ನೀನು ಡೂಪ್ಲಿಕೇಟ್ ಹೊಡೆದಿದ್ಯಾ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಇದನ್ನು ದೊಡ್ಡ ಮಟ್ಟಕ್ಕೆ ಅನ್ಯ ಜಾತಿಯವರು ಕೂಡ ಬಡಬಗ್ಗರಿಗೆ ಹೆಲ್ಪ್ ಆಗ್ತಕ್ಕಂಥ ಕೆಲಸವನ್ನು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರಿಗೆ, ಇವತ್ತು ನಾನು ಗೆದ್ದ ತಕ್ಷಣ ಒಂದು ಧೈರ್ಯ ಕೊಟ್ಟು, ಕಸೂರು ನಮ್ಮ ವೆಂಕಟರಮಣ್ಣವರು ಒಂದು ಧೈರ್ಯ ಕೊಟ್ಟು, ನಿನಗೆ ಶಕ್ತಿ ಇದೆ, ನಿನ್ನ ವಯಸ್ಸಿದೆ, ಮಾಡು, ನೀನು ಮಾಡು ಅಂತ ಒಂದು ಧೈರ್ಯ ಕೊಟ್ಟು, ಅದಾದಮೇಲೆ ಗೊಲ್ಲಳ್ಳಿ ವೆಂಕಟೇಶಣ್ಣರು ಕೂಡ ಮತ್ತು ನನಗೆ ಯಥೇಚ್ಛವಾಗಿ ನಮ್ಮ ಸೋಮಣ್ಣ. ಇನ್ನೊಂದು ವಿಷಯ ಹೇಳಬೇಕು, ನನಗೊಂದು ಡೌಟ್ ಬಂತು, 31 ವಾರ್ಡ್ ಇದೆಯಲ್ಲ ಇಲ್ಲಿ, ಬರೀ 4 SC ಕೊಟ್ಟವರಲ್ಲ, ಇದು ತಪ್ಪಲ್ಲ ಅಂತ ಕೇಳಿದೆ. ನಗರಾಭಿವೃದ್ಧಿಗೆ ಮತ್ತು ಸರ್ಕಾರಕ್ಕೆ ನಮ್ಮ ಪ್ರಶ್ನೆ ಬೆಳೆದೆ, 31 is equal ನಮಗೆ 30 ನಮ್ಮ ಪರ್ಸೆಂಟೇಜ್ ಡಿಬೇಟ್ ಮಾಡಿದಾಗ ನಂಗೆ 7 ಬರಬೇಕಲ್ಲ, ನಿಮಗೆ 4 ಹೆಂಗೆ ಕೊಟ್ಟಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಉತ್ತರ ಸರಿಯಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಬರುವ ಏಪ್ರಿಲ್ ಒಳಗಡೆ ಇಡೀ ಮುಳಬಾಗಿಲು ನಗರಾಭಿವೃದ್ಧಿ 31 ವಾರ್ಡಲ್ಲಿ 7 ವಾರ್ಡು ಪರಿಶಿಷ್ಟ ಜಾತಿ ಆಗ್ತಾಯಿದೆ. ಎಷ್ಟು ವಾರ್ಡು? 7 ವಾರ್ಡು ಪರಿಶಿಷ್ಟ ಜಾತಿ ಆಗ್ತಾಯಿದೆ. ಯಾಕೆಂತಂದರೆ ಕೇಳೋ ಹಕ್ಕು ಇದ್ದಾಗ, ಅದು ಪ್ರಶ್ನೆ ಮಾಡೋ ಹಕ್ಕಿದ್ದಾಗ ತಲೆ ಬಾಗ್ಸೋ ಹಕ್ಕು ಅವ್ರಿಗೂ ಇರ್ತದೆ. ಯಾಕಂದರೆ ಅವ್ರು ತಪ್ಪು ಮಾಡಿರ್ತಾರೆ. ಅದರಿಂದ ಒಂದೊಂದು ಒಂದೊಂದು ಪ್ರಶ್ನೆನ ಕೆದಕಿ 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 ಸೆಷನಲ್ಲಿ ಇವತ್ತು ನನಗೆ ಗೊತ್ತಾಯ್ತು, ಅನುದಾನ ನನಗೆ ಬರೋದು ನನಗೆ ಗೊತ್ತಾಯ್ತು, ಏನು ಮಾಡ್ಬೇಕು, ಕಿರಿಕ್ ಮಾಡ್ಬೇಕಂತ ಗೊತ್ತಾಯಿತು. ಅದರಿಂದ ಅವರಿಗೆ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಸಾಕಷ್ಟು ಅನುದಾನಗಳನ್ನು ತಗೊಂಬರ್ತಾ ಇದ್ದೀನಿ. ಆದಷ್ಟು ಬೇಗ ಇನ್ನೂ ಜಾಸ್ತಿ ಅನುದಾನ ತಂದು ನನಗೆ ಕೊಟ್ಟಿರ್ತಕ್ಕಂಥ ಈ ಭಿಕ್ಷೆಗೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಗೆ ತಕ್ಕ ಉತ್ತರ ಕೊಟ್ಟು ನಿಮ್ಮೆಲ್ಲರ ಹತ್ರ ಒಳ್ಳೆಯ ಹೆಸರು ತಗೊಂಡು ಇಡೀ ಮುಳಬಾಗಲು ತಾಲೂಕಿನಲ್ಲಿ ಕೆಟ್ಟ ಹೆಸರು ಬರದೆ, ನಮ್ಮ ಜಾತಿಗೆ, ನಿಮ್ಮ ಜಾತಿಗೆ, ಎಲ್ಲರ ಜಾತಿಗೂ ಕೆಟ್ಟ ಹೆಸರು ಬರದೆ, ಇಂಥವನು ಇದ್ನಪ್ಪ, ಇಂಥ ಹೆಸರು ಮಾಡೋದನ್ನು ನಿಮ್ಗೆ ಯಾವತ್ತು ಕಳಂಕ ನಾನು ಬರ್ತಕ್ಕಂಥ ಕೆಲಸವನ್ನು ಯಾವತ್ತೂ ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಚಿರುಣಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ, ಯಾಕಂದರೆ ಅವರೊಬ್ಬ, ಆ ವ್ಯಕ್ತಿ ಒಬ್ಬ ಇಲ್ಲ ಅಂದರೆ ಇವತ್ತು ನಾನಿಲ್ಲ, ಅವರಿಲ್ಲ ಅಂದರೆ ನಾನಿಲ್ಲ.
ನಾವಿಲ್ಲ.
ನನಗೆ ಇವತ್ತು ಯಾಕಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ನಾನು ಇವತ್ತು ಶಾಸಕನಾಗಿದ್ದೀನಿ. ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಶಾಸಕನಾಗಿ ಇವತ್ತು ಶಾಸಕನ ಚಲಾಯಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಕುಟುಂಬ ಪರವಾಗಿ, ಇಡೀ ನನ್ನ ದಲಿತ ಮುಖಂಡರ ಪರವಾಗಿ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಒಗ್ಗಟ್ಟಾಗಿ ಬಂದು ಎಲ್ಲ ನನ್ನ ಮುಖಂಡರು ಸೇರಿ ವೇದಿಕೆ ಮೇಲೆ ಆಸೀನರಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೆಸರೆಸರಿಗೂ ನಾನು ನಮಸ್ಕಾರ ತಿಳಿಸ್ತಾ, ನನ್ನ ಅವಕಾಶಕ್ಕಾಗಿ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸ್ವಲ್ಪ ರೂಢಾಗಿ ಮಾತಾಡಿದೆ, ಏನಣ್ಣ ನೀನು ಈ ಜಾತಿಯಲ್ಲಾಗಿ ಹೇಳ್ತೀನಿ.